ಹಾಯ್ ಹಲೋ ಫ್ರೆಂಡ್ಸ್, ನಾನಿವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ನಾಳೆ ಸಂಕ್ರಾಂತಿ ಹಬ್ಬ ಅಂತ ಇವತ್ತು ನಮ್ಮತ್ತೆ ಬೇವಿನ ಸೊಪ್ಪು ಮತ್ತು ಉತ್ತರಾಣಿ ಸೊಪ್ಪು ಹಾಗೆ ಅನ್ನ ಸೊಪ್ಪು ಎಲ್ಲನೂ ಸಿಗಿಸ್ತಾ ಇದ್ದಾರೆ. ಸಂಕ್ರಾಂತಿ ನಾಳೆ ಅಂದರೆ ಇವತ್ತು ಹಸುಗಳು ಕಟ್ಟಕ್ಕಿದ್ದೀವಲ್ಲ, ಅಲ್ಲಿಗೂ ಕೂಡ ಸಿಗ್ಸೋಣ ಅಂತ ಸಿಗಿಸ್ತಾ ಇದ್ದರು. ಹಾಗೆ ನಿನ್ನೆ ಜಾತ್ರೆಗೆ ಹೋಗಿ ನಮ್ಮ ಬ್ರದರು ಕಾರ್ ಕೀನು ಎತ್ಕೊಂಡು ಹೊಂಟೋಗಿದ್ದ ಮನೆಗೆ. ಅದಕ್ಕೆ ಮತ್ತೆ ಬಂದು ಬೆಳಿಗ್ಗೆ ಕಾರ್ ಕೀ ಕೊಟ್ಟು ಹೋದ. ಮತ್ತು ನಾವು ನಾಳೆ ಸಂಕ್ರಾಂತಿ ಹಬ್ಬ ಅಂತ ನಮ್ಮೂರಿಗೆ ಹೋಗ್ತಾ ಇದ್ವಿ. ಯಾಕಂದರೆ ತಾಲ್ವಾಡಿಲಿ ಸ್ವಲ್ಪ ಐಟಮ್ಸ್ ಮನೆಗೆ ಏನೇನು ಬೇಕು ಅಂತ ತಗೊಂಡು ಬರೋಕ್ಕಂತ ಹೋದ್ವಿ. ನನ್ನ ಮಗಳನ್ನ ಅಮ್ಮನ ಮನೇಲೇ ಬಿಟ್ಟು ತಾಲ್ವಾಡಿಗೆ ಬಂದ್ವಿ. ಮತ್ತು ತಾಲ್ವಾಡಿಲಿ ಹೊಸ್ದಾಗಿ ಒಂದು ಮಾಲ್ ಥರ ಓಪನ್ ಆಗಿದೆ. ಅಲ್ಲಿ ಪ್ರತಿಯೊಂದು ಸಿಗುತ್ತೆ, ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಬುಕ್ಸು, ಟಾಯ್ಸು ಮತ್ತು ಸ್ಟೀಲ್ ಐಟಮ್ಸು ಪ್ರತಿಯೊಂದು ಸಿಗುತ್ತೆ. ಬ್ಯಾಗು ಎಲ್ಲ ಪ್ರತಿಯೊಂದು ಐಟಮು ತಾಲ್ವಾಡಿಲಿ ಸಿಗುತ್ತೆ. ಹೊಸ ರೋಡಲ್ಲಿ ಹೊಸ್ದಾಗಿ ಓಪನ್ ಆಗಿದೆ ಮಾಲು, ತುಂಬ ಚೆನ್ನಾಗಿದೆ. ಅಲ್ಲಿ ಏನೇನು ಬೇಕು ಏನೇನು ಬೇಕಂತ ಎಲ್ಲನೂ ಪರ್ಚೇಸ್ ಮಾಡಿದ್ವಿ. ಗ್ಲಾಸ್ ಐಟಮು, ಗಿಫ್ಟು ಮತ್ತು ಪ್ಲಾಸ್ಟಿಕ್ ಐಟಮು ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಬೇಕಂದರೆ ನೀವು ಒಂದ್ಸರಿ ವಿಸಿಟ್ ಮಾಡಿ ತಗೋಬೋದು. ಹಾಗೆ ನನ್ನ ಮಗಳು ಸ್ಲಿಪ್ಪರ್ ಕೇಳಿದ್ಲು, ಅದಕ್ಕೆ ಒಂದು ಹೊಸ ಸ್ಲಿಪ್ಪರ್ ತಗೊಂಡು ಬಂದ್ವಿ. ಅದನ್ನ ಹಾಕಿ ನೋಡ್ತಾ ಇದ್ದಾಳೆ, ಅವಳಿಗಿಷ್ಟ ಆಯಿತು. ಮತ್ತು ಗೊಂಬೆ ಜೊತೆ ಆಟ ಆಡ್ತೀನಿ ಅಂತ ಸ್ಲಿಪ್ಪರೆಲ್ಲ ಹಾಕಿ ನೋಡಿಬಿಟ್ಟು ಹಾಗೆ ಗೊಂಬೆ ಜೊತೆ ಗೊಂಬೆ ಮೇಲೆ ಕೂತ್ಕೊಂಡು ಆಟ ಆಡ್ತಾಯಿದ್ಲು. ಅಜ್ಜಿ ಮನೇಲೇ ಇದ್ಲು, ನಾವು ತಾಲ್ವಾಡಿಗೆ ಹೋಗಿದ್ದು ಬರೋ ತನಕ. ಹಾಗೆ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ. ಊಟ ಎಲ್ಲ ಮುಗಿಸಿ ಮತ್ತೆ ಊರಿಗೆ ಬಂದ್ವಿ. ನಾವು ಮಾಲಲ್ಲಿ ಏನೇನು ತಗೊಂಡ್ವಿ ನೋಡಿ. ಕ್ಯಾಪು ಒಂದಕ್ಕೆ 50 ರೂಪಾಯಿ, ಮತ್ತು ಕಿಚನ್ ಕಂಟೈನರು ಇದು 45 ಮತ್ತು 35 ರುಪೀಸ್. ಹಾಗೆ ಮೊಬೈಲೆಲ್ಲ ಏನೋ ಇಟ್ಕೊಳ್ಳೋಕ್ಕೆ ಅಂತ ಕಂಟೈನರ್ ತಗೊಂಡ್ವಿ 100 ರುಪೀಸ್. ಮತ್ತು ಬೇಬಿ ಶ್ಯಾಂಪು, ಅದಕ್ಕೆ ಸೋಪ್ ಏನೋ ಫ್ರೀ ಆಫರಲ್ಲಿತ್ತು, ಅದು ಕೂಡ ತಗೊಂಡು. ಹಾಗೆ ನಮ್ಮ ಹಸ್ಬೆಂಡು ಒಂದು ಸ್ವಲ್ಪ ಬಾಚಣಿಗೆ ಏನೋ ತಗೊಂಡ್ರು. ಮತ್ತು ನಾಳೆಗೆ ಪೂಜೆಗೆ ಏನೇನು ಬೇಕಂತ ಕಲ್ ಸಕ್ಕರೆ, ಡ್ರೈ ಫ್ರೂಟ್ಸ್ ಮತ್ತು ಎಲ್ಲನೂ ತಗೊಂಡು, ಹಾಗೆ ಕೊಡೋಕ್ಕಂತ ತಟ್ಟೆಗಳನ್ನು ಕೂಡ ತಂದಿದ್ವಿ, ಸ್ಟೀಲ್ ತಟ್ಟೆ. ಹಾಗೆ ಎಲ್ಲನೂ ಪರ್ಚೇಸ್ ಮಾಡಿ ಮತ್ತು ಇವಾಗ ಒಂದು ಜಮೀನು ಮಾಡಿದ್ದೀವಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ. ಈ ಥರ ಎಲ್ಲ ಬೆಳ್ಕೊಂಡು ಈ ಥರ ಇದೆ. ಅಲ್ಲೊಂದು ದೇವಸ್ಥಾನ ಇದೆ. ನಾಳೆ ಅಲ್ಲಿ ಪೊಂಗಲ್ ಮಾಡಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ವರ್ಷ ವರ್ಷ ನಾವು ಇಲ್ಲೇ ಮಾಡೋದು. ಅದಕ್ಕೆ ಎಲ್ಲನೂ ನಾವೇ ಕಿತ್ತಾಕಿ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ನಾನು ಮತ್ತು ಸಿಸ್ಟರ್ ಮಕ್ಕಳು ಕೂಡ ಬಂದಿದ್ದರು. ಹಾಗೆ ಎಲ್ಲನೂ ಕ್ಲೀನಿಂಗ್ ಮಾಡೋಣ ಅಂತ ನೀಟಾಗಿ ಕ್ಲೀನಿಂಗ್ ಮಾಡ್ತೀವಿ. ನೋಡೋಕ್ಕೆ ಫುಲ್ಲು ಕಾಲಾಕೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಮೆಳೆ ಎಲ್ಲ ಬೆಳ್ಕೊಂಡಿತ್ತು. ಮತ್ತು ಇಲ್ಲಿ ಪಕ್ಕದ ತೋಟದಲ್ಲಿ ಹಸು ಇದೆ. ಅಲ್ಲಿ ನಮ್ಮ ತೋಟಕ್ಕೂ ಸ್ವಲ್ಪ ದೂರ ಅಂತ ತಪ್ಪ ಸಗಣಿ ತರೋಕ್ಕೆ ಅಂತ ಪಕ್ಕದ ತೋಟಕ್ಕೆ ಹೋದ್ವಿ. ಅಲ್ಲಿ ಇಸ್ಕೊಂಡು ಬಂದು ಇವಾಗ ಕಲಸಿ ಎಲ್ಲನೂ ನೀಟಾಗಿ ತಾರಿಸ್ತಾ ಇದ್ದೀವಿ. ನಾನು ಮತ್ತು ಸಿಸ್ಟರ್ ಇಬ್ಬರು ಕೂಡ ನೀಟಾಗಿ ಎಲ್ಲನೂ ತಾರಿಸಿ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಯಾಕಂದರೆ ನಾಳೆ ಇಲ್ಲೇ ಕೂಡ ನಾವು ಪೊಂಗಲ್ ಮಾಡೋದು. ಬೆಳಿಗ್ಗೆ ಬೇಗ ಬಂದು ಪೊಂಗಲ್ ಮಾಡಬೇಕಲ್ಲ, ಅದಕ್ಕೆ ನಾಳೆ ಎಲ್ಲ ಕ್ಲೀನಿಂಗ್ ಮುಗಿಸೋಕ್ಕಾಗಲ್ಲ ಅಂತ ಇವತ್ತೇ ಮಾಡಿದ್ವಿ. ನೋಡಿ, ಕ್ಲೀನಿಂಗ್ ಎಲ್ಲ ಆದಮೇಲೆ ಈ ಥರ ಆಗಿದೆ. ಇವಾಗ ರಂಗೋಲಿ ಬಿಡೋಣ ಅಂತ ಇಲ್ಲಿ ಹೊಲ ಪೂಜೆ ಮಾಡ್ತೀವಿ ಅಂತ ಚಿಕ್ಕದಾಗಿ ಸಿಂಪಲಾಗಿ ಬಿಟ್ಟಿದ್ದೆ. ಮತ್ತು ಇದು ದೇವ್ರ ಮುಂದ್ಗಡೆ ಒಂದು ಪೊಂಗಲ್ ಈಗ ಸಿಂಪಲಾಗಿ ಅಲ್ಲೆಲ್ಲ ನೀಟಾಗಿ ಬಿಡೋಕ್ಕಾಗಲ್ಲ, ಕಲ್ಲು ಗಿಲ್ಲು ಇತ್ತು. ಅದಕ್ಕೆ ಸಿಂಪಲಾಗಿ ಪೊಂಗಲ್ ಥರ ಒಂದು ರಂಗೋಲಿ ಬಿಡಿಸಿ ಹಾಗೆ ಮನೆಗೆ ಹೋಗೋಣ ಅಂತ ರೆಡಿ ಆದ್ವಿ. ಮತ್ತು ನಮ್ಮ ಅತ್ತೆನೂ ಕೂಡ ಬಂದಿದ್ದರು. ತೊಗರಿಕಾಯಿ ಕುಯ್ಕೊತಾ ಇದ್ದರು ನಮ್ಮ ಅತ್ತೆ ನಾಳೆ ಪೂಜೆಗೆ ಅಂತ. ಹಾಗೆ ಇವಾಗ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಯಾಕಂದರೆ ಇವಾಗ ಮನೆಗೆ ಹೋಗಿ ಪುನಃ ಸಂಜೆ ಮಕ್ಕಳೆಲ್ಲ ಮಲಗಿಸಿ ಪುನಃ ಮನೆ ಹತ್ರ. ಇವಾಗ ಕೆಲಸ ಎಲ್ಲ ಮುಗೀತು, ಮಕ್ಕಳನ್ನ ಕೂಡ ಮಲಗಿಸಿ ನಾವು ಇನ್ನೂ ಊಟ ಮಾಡಿಲ್ಲ. ಹಾಗೆ ಮನೆ ಹತ್ರ ರಂಗೋಲಿ ಬಿಡೋಣ ಅಂತ ಬಿಟ್ಟಿದ್ದೀವಿ. ಒಂದು ಪೊಂಗಲ್ ಮತ್ತು ಕಬ್ಬು, ಹಾಗೆ ಹಸು ಇರೋ ಥರ ಒಂದು ರಂಗೋಲಿ ಬಿಟ್ಟಿದ್ದೀವಿ. ಅಂದರೆ ಜಾಸ್ತಿ ಏನು ಚೆನ್ನಾಗಿ ಬಂದಿಲ್ಲ, ಸುಮಾರಾಗಿ ಬಂದಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಶೇರ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆ ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋನ ನೀವು ಮೊದಲೇ ನೋಡ್ಬೋದು.